Worst contest ಅಂದ್ರೆ ಅಶ್ವಿನಿ ಗೌಡ.
ಹಾ ಹಾ ಹಾ
ಅವಳು ಮಾತಾಡೋದಾಗ್ಬೋದು, ಅವಳ ಬಿಹೇವಿಯರ್ ಆಗ್ಬೋದು, ಒಂದ್ ಸ್ವಲ್ಪನೂ ಇಷ್ಟ ಆಗಲ್ಲ.
ಹಾ.
ಮಿಕ್ಕಿದ ಈಗ ಬಂದು ವೈಲ್ಡ್ ಕಂಟೆಸ್ಟೆಂಟ್ ಅಲ್ಲಿ ಸೂರಜ್ ಬಂದಾಗ ಒಳ್ಳೆ ಕಂಟೆಸ್ಟ್ ಅನ್ಕೊಂಡ್ವಿ, ಬಟ್ ಅವನು ರಾಶಿಕಾಯಿಂದಾನೆ ಓಡಾಡ್ತಾ ಇದ್ದಾನೆ, ಅವನು ಅಷ್ಟು ಲೈಕ್ ಆಗ್ತಿಲ್ಲ.
ಹಾ.
ಅದು ಬಿಟ್ರೆ ಚಂದ್ರಪ್ರಭಾ ಓಕೆ ಓಕೆ, ಸ್ವಲ್ಪ ಕಾಮಿಡಿ ಮಾಡ್ತಾರೆ, ಅವ್ರ ಇದ್ದಿದ್ದ ಸ್ಪೇಸಲ್ಲಿ ಸ್ವಲ್ಪ ಮಾಡ್ಕೊಂತಾರೆ. ಓಕೆ, ನಮ್ಮ ಗಿಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾನೆ, ಲೈಕ್ ಆಗುತ್ತೆ.
ಓಕೆ, ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಶ್ವಿನಿ ಗೌಡ ಬರೀ ಬಿಲ್ಡಪ್ ಸರ್, ಅವಳ ಹತ್ರ ಏನಿಲ್ಲ, ಬರೀ ಡೌನ್ ಮಾಡ್ಕೊಂಡೆ ಇಲ್ಲಿವರೆಗೂ ಇನ್ನೊಬ್ರನ್ನ ಡೌನ್ ಮಾಡ್ಕೊಂಡು ಬದುಕ್ಬೇಕು. ಅದೇ ಅವಳು ಹೊರಗಡೆ ಬಿಗ್ ಬಾಸ್ ನೋಡ್ಕೊಂಡ್ ಬಂದ್ಬಿಟ್ಟು ಆ ಲಾಸ್ಟ್ ಟೈಮ್ ರಜತ್ ಮಾಡಿದ್ದನ್ನ ಕಾಪಿ ಮಾಡಕ್ ಹೋದ್ಲು, ಸುದೀಪ್ ಸರ್ ಕೈಲಿ ಉಗಿಸ್ಕೊಂಡು. ಬರೀ ಇಂಥವ್ ಅಷ್ಟೇನೆ, ಅವಳ ಕೈಲಿ ಇನ್ನೇನು ಗಿಮಿಕ್ ಮಾಡಕ್ಕಾಗಲ್ಲ. ಬೇರೆಯವ್ರನ್ನ ಜೊತೆಲಿ ಇದ್ದಂತ ಯಾರು ಜಾನ್ವಿಯರ್ನ ಈ ಸರಿ ಏನೋ ನಿನ್ನೆಯಿಂದ ಏನೋ ಇದ್ ಮಾಡ್ಕೊಂಡು ಅವಳನ್ನ ಅಪೋಸಿಟ್ ಮಾಡ್ಕೊಂಡು ಹೋಯ್ತಾಳೆ.
ಜಗಳ ಜಗಳ ಆಗಿದೆ.
ಅವಳು ಅದೇನೆ, ಈಗ ಹೊಸ್ದಾಗ್ ಯಾರು ಬರ್ತಾರೋ ಅವ್ರ ಹತ್ರ ಬಕೆಟ್ ಇಟ್ಕೊಂಡು ಓಡಾಡ್ತಾಳೆ ಅಷ್ಟೇ. ದೊಡ್ಡ ಬಕೆಟ್ ರಾಣಿ ಅಂದ್ರೆ ಅಶ್ವಿನಿ ಗೌಡ.
ಈಗ ಬಿಗ್ ಬಾಸ್ ಈ ಸೀಸನ್ ಬಿಗ್ ಬಾಸ್ ನಲ್ಲಿ 3 ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಈಗ 4 ದಿನ ಆಗಿಲ್ಲ ಬಂದು ಲವ್ ಮಾಡ್ಕೊಂಡ್ ಕೂತಿದ್ದಾರೆ ಸೂರಜ್ ಅನ್ನೋ ಜನಗಳ ಅಭಿಪ್ರಾಯ.
ಸೂರಜ್ ಮತ್ತೆ ರಾಶಿಕಾ ಅದು ಯಾವ ಜಗತ್ನಲ್ಲಿ ಒಂದ್ ದಿವಸಕ್ಕೆ ಲವ್ ಸ್ಟಾರ್ಟ್ ಆಗತ್ತೆ ಅಂತ ನಮಗ್ ಗೊತ್ತಿಲ್ಲ.
ರಾಶಿಕಾ.
ಇಷ್ಟುವರೆಗೂ ಅಭಿನಯ ಇಟ್ಕೊಂಡು ಕೂತಿದ್ಲು ರಾಶಿಕಾ, ಇವನ್ ಬಂದ ತಕ್ಷಣ ಸೂರಜ್ ಹಿಂದೆ ಓಡಾಡ್ತಾ ಇದ್ದಾಳೆ. ಇವ್ರು ಈ ತರ ಓಡಾಡ್ತಾ ಇವರೆಲ್ಲ ಬೇಗ ಹೊರಗಡೆ ಬರ್ತಾರೆ. ಇವರಲ್ಲೆಲ್ಲ ಗೇಮ್ ಸ್ಪಿರಿಟ್ ಅನ್ನೋದೇ ಇಲ್ಲ ಸರ್ ಇವ್ರಿಗೆ.
ಅಲ್ಲ, ಈಗ ಕೆಲವ್ರು ಹೇಳ್ತಾ ಇರೋದು ಲವ್ ಮಾಡ್ಕೊಂಡು ಬಿಗ್ ಬಾಸ್ ಆಟ ಆಡ್ತಾ ಏನೋ ಲವ್ ಮಾಡೋದಕ್ಕ ಬಂದಿರೋದು ಬಿಗ್ ಬಾಸ್ ಮನೆಗೆ ಅಥವಾ ಆಟ ಆಡೋದಕ್ಕ?
ಆಟ ಆಡೋದಕ್ಕೆ ಬಂದಿರ್ತಾರೆ. ಆಕ್ಚುಲಿ ಅವ್ರ ಸ್ಟ್ರಾಟಜಿ ಲವ್ ಮಾಡಿದ್ರೆ ನಮ್ಮನ್ನ ಈ ತರ ಇಬ್ರು ನಾವ್ ಇರ್ತೀವಿ ಅಂತಂದ್ರೆ ನಮ್ಮನ್ನ ಹೊರಗಡೆಗೆ ಹಾಕಲ್ಲ, ಆ ಇದ್ರಲ್ಲಿ ಮೆಂಟಲ್ ಇದಾಗಿದ್ದಾರೆ. ಬಟ್ ಗಿಲ್ಲಿ ಮತ್ತೆ ಕಾವ್ಯನ್ನು ಕೂಡ ರೇಗಿಸ್ತಾರೆ. ಗಿಲ್ಲಿ ಕಾವ್ಯ ಲವ್ ಮಾಡ ಕಾವು ಕಾವು ಅನ್ಕೊಂಡು ಓಡಾಡ್ತಾನೆ. ಬಟ್ ಆತರ ಅವ್ನು ಅಷ್ಟೊಂದು ನಾನು ಲವ್ ಮಾಡ್ತಾ ಇದ್ದೀನಿ, ನಾನು ಇಬ್ರು ಇದ್ ಮಾಡ್ಕೊಂಡಿದ್ದೀನಿ ಅನ್ನೋ ತರ ಏನಿಲ್ಲ.
ಎಸ್, ಇನ್ನು Rakshita shetty ಕೂಡ ಗಿಲ್ಲಿನ ಲವ್ ಮಾಡ್ತೀನಿ ಅಂತ ಹೇಳೋದು.
ಅವ್ಳ ಮೊನ್ನೆ ನನ್ಗ ಅವ್ನ್ ಗಿಲ್ಲಿ ಕಂಡ್ರೆ ಇಷ್ಟ, ಗಿಲ್ಲಿಗೆ ನಿಮ್ ಕಂಡ್ರೆ ಇಷ್ಟ ಅನ್ನೋ ತರ ಹೇಳಿದೆ. ಬಟ್ ಗಿಲ್ಲಿಗೆ ಆತರ ಯಾವ್ದು ಇಂಟೆನ್ಷನ್ ಇಲ್ಲ. ಅವ್ನ್ ಚೈಲ್ಡ್ ಅಂತಾನೆ, ಅವಳನ್ನ ನಿನ್ ಚಿಕ್ಕ ಹುಡುಗಿ ಸುಮ್ನಿರು, ಚಿಕ್ಕ ಹುಡುಗಿ ಸುಮ್ನಿರು ಅಂತಾನೆ. ಗಿಲ್ಲಿಗೂ ಅದ್ರ ಮೇಲೆ ಯಾವ್ದು ಇದಿಲ್ಲ. ಅವಳು ಆಕ್ಚುಲಿ ಅವಳು ನೋಡ್ದಾಗೆಲ್ಲ ಗಿಲ್ಲಿನ ತುಂಬಾ ಇದಾಗಿ ಡೀಪ್ ಆಗಿ ನೋಡ್ತಾಳೆ. ಗಿಲ್ಲಿಗೆ ಆತರ ಏನಿಲ್ಲ. ಅವ್ನ್ ಗಿಲ್ಲಿ ಅವ್ನ ಆಟ ಅವ್ನ್ ಗೊತ್ತು, ಅವ್ನ್ ಚೆನ್ನಾಗ್ ಆಡ್ಬೇಕು ಅಂತ ಅವ್ನ್ ಆಡ್ತೀನಿ ಅಷ್ಟೇ.
ಏನಾದ್ರು ಡೀಪ್ ಆಗಿ ಏನಾದ್ರು Rakshita shetty ಇಲ್ಲ ಗಿಲ್ಲಿ ನಾನು ಲವ್ ಮಾಡೇ ಮಾಡ್ಬೇಕು ಅಂತ ಕುತ್ಕೊಂಡ್ರೆ ಏನ್ ಅಲ್ಲ, ಅಕಸ್ಮಾತ್
ಮಾಡಲ್ಲ ಸರ್, ಅದು ಆಗೋದು ಇಲ್ಲ, ಅದು ವರ್ಕೌಟ್ ಆಗಲ್ಲ.
ಆಗಲ್ಲ. ಎಸ್, ಇನ್ನು ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇದಾರೆ ಆ ಮೂರ್ ಗ್ಯಾಂಗ್ ಮೂರ್ ಜನ ಅಂತ ಹೇಳಿ.
ಅವಳು ಟಾರ್ಗೆಟ್ ಕೊಟ್ರಲ್ಲ, ಅವಳು ಮಾತಾಡಿದ್ರಿಗೆ ಯಾರಿಗೂ ಅವಳು ಸುಮ್ನಿಲ್ಲ. ಅವಳ ಚಿಕ್ಕ ಹುಡುಗೇನಲ್ಲ, ಅವಳದು ಎಲ್ಲಾರ್ಗು ಆನ್ಸರ್ ಕೊಡ್ತಾಳೆ, ಅವಳಿಗೆ ಆ ಕೆಪಾಸಿಟಿ ಇದೆ. ಅವಳೇನ್ ಚಿಕ್ಕ ಹುಡುಗೇನಲ್ಲ, ಮಾಡ್ತಾಳೆ.
ಓಕೆ, ನಿಮ್ಮ ಪ್ರಕಾರ ಗಿಲ್ಲಿ ಅಂತ ಅಂದ್ರೆ ಗಿಲ್ಲಿ ಈಗ ಎಲ್ರು ಹೇಳೋದು, ನಾವು ಸರ್ವೆಗೆ ಹೋದಾಗ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರೆ, ಅಶ್ವಿನಿ ಗೌಡ ಹೊರಗಡೆ ಬರ್ಬೇಕು ಅಂತಾರೆ.
ಇಲ್ಲಿ
ಆದ್ರೆ ಪ್ರತಿ ಬಾರಿನೂ ಕೂಡ ಅಶ್ವಿನಿ ಗೌಡನೇ ಗೆಲ್ತಾ ಇದಾರಲ್ಲ, ಸೇಫ್ ಆಗ್ತಾ ಇದಾರಲ್ಲ ನಾಮಿನೇಷನ್.
ಸೇಫ್ ಆಗ್ತಿದ್ದಾಳೆ. ಲಾಸ್ಟ್ ಮೊನ್ನೆ ಹೋದ್ ವಾರದಲ್ಲಿ ಎಲಿಮಿನೇಷನ್ ಇದ್ರಲ್ಲಿ ವೋಟಿಂಗ್ ಇದೆ, ಓಪನ್ ಆಗ್ಲಿಲ್ಲ. ಈ ವಾರ ಯಾರು ಈ ಸರಿ ವೋಟಿಂಗ್ ಬಂದಿದ್ದಾಳೆ. ಆಕ್ಚುಲಿ ವೋಟಿಂಗ್ ಎಷ್ಟು ಬರುತ್ತೆ ಅಂತ ಗೊತ್ತಾಗ್ಬೇಕಲ್ಲ. ಒಂದು ಈ ಬಿಗ್ ಬಾಸ್ ನಲ್ಲಿ ಏನಾಗುತ್ತೆ, ಕಂಟೆಂಟ್ ಕೊಡೋರು ಬೇಕಾಗಿರುತ್ತೆ. ಆ ಕಂಟೆಂಟ್ ಕೊಡೋದಕ್ಕೆ ಇವಳು ಕೂಗಾಡ್ಕೊಂಡಾದ್ರೂ ಕಂಟೆಂಟ್ ಕೊಡ್ತಾ ಇರ್ತಾಳೆ.
ಓಕೆ.
ಇದಕ್ಕೆ ಒಂದ್ ಸ್ವಲ್ಪ ದಿವಸ ಬರ್ತಾರೆ, ಬಟ್ ಆದ್ರೆ ಟಾಪ್ 5 ಬರಕ್ ಆಗಲ್ಲ ಎಲ್ಲ.
ಹಾ ಹಾ.
ಈ ತರ ಹೊಡೆದಾಡ್ಕೊಂಡ್ ಗಿಡ್ದಾಡ್ಕೊಂಡ್ ಬರೋರೆಲ್ಲ ಎಲ್ಲಾ ಸರಿನೂ ಅಷ್ಟೇನೆ. ಈ ಹೊಡೆದಾಡ್ಕೊಂಡ್ ಬಂದಿರೋರು ಯಾರು ಗೆದ್ದಿಲ್ಲ, ನೀಟಾಗಿ ಆಡ್ಕೊಂಡ್ ಬಂದಿರೋರು ಗೆದ್ದಿದ್ದಾರೆ.
ಓಕೆ, ಎಂಡ್ ಆಫ್ ಮೂಮೆಂಟ್ ಅಂತ ಬಂದಾಗ ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕು ಅಂತಂದ್ರೆ ಗಿಲ್ಲಿನ ಹೊರತುಪಡಿಸಿದ್ರೆ ಬೇರೆ ಇನ್ ಯಾರು ಗೆಲ್ಲೋ ಅಂತ ಕ್ಯಾಂಡಿಡೇಟ್ ಇದ್ದಾರೆ?
ಗೆಲ್ಲೋನ ಹೊರತುಪಡಿಸಿ ಗೆಲ್ಲೋ ಕಂಟೆಸ್ಟ್ ಅಂದ್ರೆ ಫುಲ್ ಆಗಿ ಹೇಳಕ್ಕಾಗಲ್ಲ. ರಕ್ಷಿತಾನು ಗೆಲ್ಬೋದು. ಅದ್ ಬಿಟ್ರೆ ಈಗ ಹೊಸದಾಗಿ ಬಂದ್ರೆ ವೈಲ್ಡ್ ಕಂಟೆಸ್ಟೆಂಟ್ ನಲ್ಲಿ ರಘು ಅವ್ರು ಇದ್ದಾರೆ. ಸೂರಜ್ ಮುಂದೆ ಯಾವ ತರ ಆಡ್ತಾನೆ, ಆ ಲವ್ ಇದರಿಂದ ಹೊರಗಡೆಗೆ ಬಂದು ಅವ್ನು ಇಂಡಿಪೆಂಡೆಂಟ್ ಆಗಿ ಆಡಕ್ ಇದ್ರೆ ಆ ಕೇಪಬಿಲಿಟಿನೂ ಇದೆ ಅವ್ನಿಗೆ, ಇವ್ರಿಗೂ ಸೂರಜ್ಗುನು. ಬಟ್ ಇನ್ನ ಅಲ್ಲಿ ಗೆಲ್ಲೋ ಮುಖಗಳು ಇನ್ಯಾವುದು ಇಲ್ಲ.
ಎಸ್, ಇನ್ನು ಮಲ್ಲಮ್ಮ, ಮಾಳು ನಿಪ್ನಾಳು, ಧ್ರುವನ್ನು
ಮಾಳು ಈ ವರ್ಷ ಈ ವಾರ ಅವನೇನಾದ್ರೂ ಸೇಫ್ ಆದ್ರೇನೆ ಒಂದು ಇದು ಅನ್ಕೋಬಹುದು. ಮಾಳು ಆಗಲ್ಲ.
ದೊಡ್ಡ ವಿಷಯ. ಹಾ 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 ಹಾ. ಇನ್ನು
ಮಾಳು ಅಭಿಷೇಕ್ ಎಲ್ಲ ಒಂದು 50 ಡೇಸ್ ಒಳಗಡೆ ವಾಪಸ್ ಬರ್ತಾರೆ ಅವ್ರು.
ಮಲ್ಲಮ್ಮ,
ಮಲ್ಲಮ್ಮ ಏನಿಲ್ಲ ಸರ್, ಸುಮ್ನೆ ಇಟ್ಕೊಂಡಿದ್ದಾರೆ ಏಜ್ ಆಗಿದೆ ಅಂತ. ಅವ್ರೇನು ಅವ್ರದ್ದೇನು ಆಟ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ.
ಹಾ, ಮಲ್ಲಮ್ಮನ ಹೊರಗಡೆ ಬರ್ತಾರೆ.
ಅವರು ಬೇಗ ಹೊರಗಡೆ ಬರ್ತಾರೆ.
ಇನ್ನು ಧ್ರುವನು
ಗೇಮ್ ಆಡ್ತಿರೋರು ಧ್ರುವಂತ ಇರ್ತಾನೆ ಸ್ವಲ್ಪ.
ಅಲ್ಲ, ಧ್ರುವನ್ ಈಗ ಬಕೆಟ್ ರಾಜ ಅಂತ ಹೇಳ್ತಾರಲ್ಲ, ನಿಜವಾದ ಬಕೆಟ್ ರಾಜ ಯಾರು?
ನೆಗೆದು ಬಕೆಟ್ ರಾಜ ಇವನೊಬ್ನೇ ನಮ್ಮ ಕಾಕ್ರೋಚ್ ಸುಧಿ ಅಂಬಾಸಿಡರ್ ಅವರು.
ಹಾ, ನಿಜವಾದ ಬಕೆಟ್ ರಾಜ ಕಾಕ್ರೋಚ್ ಸುಧಿ.
ಹೌದು.
ಇನ್ನು ಅಭಿ ಮತ್ತೆ ಇನ್ನೊಬ್ಬ ಇದಾನಲ್ಲ, ಅವರು ಧನುಷು ಅಭಿ.
ಅಭಿ ಧನುಷ್ ಕೇಪಬಿಲಿಟಿ ಇದೆ, ಬಟ್ ಅವ್ನು ಸೈಲೆಂಟ್. ಅವನು ಅಷ್ಟ್ ಸೈಲೆಂಟ್ ಇದ್ರೆ ಬಿಗ್ ಬಾಸ್ ಒಳಗಡೆ ಸೇವ್ ಆಗಕ್ ಆಗಲ್ಲ, ಸರ್ವೈವ್ ಆಗ್ಲಿಕ್ಕೆ ಆಗಲ್ಲ. ಅವನೇ ಓಪನ್ ಅಪ್ ಆದ್ರೆ ನೋಡ್ಬೋದು ಅವ್ನು ಯಾವ ತರ ಆಡ್ತಾನೆ ಅಂತ. ಇನ್ನು ಈಗ ಸ್ಟಾರ್ಟಿಂಗ್ ಇರೋದ್ರಿಂದ ಏನು ಹೇಳಕ್ ಆಗಲ್ಲ. ಬಟ್ ಅವ್ನು ಓಪನ್ ಅಪ್ ಆದ್ರೆ ಖಂಡಿತ ಅವ್ನು ಕೇಪಬಿಲಿಟಿ ಇದೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅವನು, ತುಂಬಾ ಚೆನ್ನಾಗಿ ಆಡ್ಬೋದು ಅವನು. ಬಟ್ ಅದು ಮುಂದೆ ನೋಡ್ಬೇಕು ಹೋಗ್ತಾ ಹೋಗ್ತಾ ಹೆಂಗಾಗತ್ತೆ ಅಂತ.
ಎಸ್
ಜಸ್ಟ್ ಅಂದ್ರೆ ಈಗ ಬಿಗಿನಿಂಗ್ ಟೈಮ್ ಅಲ್ಲಿ ಹೇಳ್ಬೇಕಂದ್ರೆ ಯಾರು ಇದಾಗ್ ಕಾಣ್ತಾರೆ, ಗಿಲ್ಲಿ ಒಬ್ಬ ತುಂಬಾ ಅಲ್ಲಿರೋರ್ಗೆಲ್ಲರಿಗೂ ಬೆಸ್ಟ್ ಕಂಟೆಸ್ಟೆಂಟ್ ತರ ಕಾಣಿಸ್ತಾನೆ.
ಎಸ್, ಇನ್ನು ಇನ್ನೊಂದು ಲವ್ ಸ್ಟೋರಿ, ಅಶ್ವಿನಿ ಗೌಡ ಮತ್ತೆ ರಘು ಅವ್ರದ್ದು ಲವ್ ಸ್ಟೋರಿ ಟ್ರ್ಯಾಕ್ ಸ್ಟಾರ್ಟ್ ಆಗ್ತಾ ಇದೆ ಅಂತ.
Aunty uncle love story. Raghu ಹೋಗಲ್ಲ ಸರ್, ಹೊರಗಡೆ ಅವ್ನಿಗೆ ಫ್ಯಾಮಿಲಿ ಇದೆ ಪಾಪ, ರಘು ಏನ್ ಹೋಗ್ತಾನೆ. ಅವ್ರೇನೋ ಜಾನ್ವಿ ಅವ್ರು ಹೇಳಿದ್ರು ಒಳಗಡೆ ಏನೇನೋ ಮಾಡ್ಕೊಂತಾರೆ ಸ್ಟ್ರಾಟಜಿಗೋಸ್ಕರ.
ಹಾ,
ಬಟ್ ರಘು ಹೋದ್ರೆ ಹೊರಗಡೆ ಅವ್ರು ಮಿಸ್ಸಸ್ ಬಿಡ್ತಾರ.
ಎಸ್, ಇನ್ನು ಸ್ಪಂದನ ಬಗ್ಗೆ ಏನ್ ಹೇಳ್ತೀರಿ?
ದನ ಅಂದ್ರೆ ಯಾರಕ್ಕುಂಟು ಮೂರಕ್ಕಿಲ್ಲ, ಇದ್ದಾರೆ ಒಳಗಡೆ ಅಷ್ಟೇನೆ. ಬಾ ಓಕೆ, ಅವರು ಒಂದ್ ಇನ್ನೊಂದ್ 2 ವಾರ 3 ವಾರ ಸೇವ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀವಿ ಅಷ್ಟೇ.
ಬಿಗ್ ಬಾಸ್ ನೋಡ್ತೀರಾ ತಾವು?
ಯಾರ್ ಚೆನ್ನಾಗ್ ಆಡ್ತಾವ್ರಕ್ಕ ನಿಮ್ ಪ್ರಕಾರ? ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ನನ್ಗೆ gilli NATA ತುಂಬಾ ಇಷ್ಟ.
gilli NATA ತುಂಬಾ ಇಷ್ಟ. ಓಕೆ, ಯಾಕೆ ಎಲ್ಲರೂ gilli NATA ಇಷ್ಟ gilli NATA ಇಷ್ಟ ಅಂತಾರಲ್ಲ?
ಅವರು ಕಾಮಿಡಿ ಮಾಡ್ತಾರೆ, ಮತ್ತೆ ಇರೋದನ್ನ ನಗಡ್ತಾ ನಗಡ್ತಾ ಹಂಗೆ ಹೇಳ್ಬಿಡ್ತಾರೆ, ರಿಯಲ್ ಆಗಿ ಎಲ್ಲ ಹೇಳ್ಬಿಡ್ತಾರೆ. ಕೆಲವರು ಫೇಕ್ ಆಗಿ ಆಡ್ತಾರಲ್ವಾ, ಅವರು ಕಾಮಿಡಿ ಎಲ್ಲ ಎಲ್ಲರಿಗೂ ಏನ್ ಹೇಳ್ಬೇಕು ಅದನ್ನ ಹೇಳ್ಬಿಡ್ತಾರೆ.
ಹಾ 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 ಅಶ್ವಿನಿ ಗೌಡ ಬಗ್ಗೆ ಏನಂತೀರ?
ನಮ್ಗೆ ಅವ್ರು ಇಷ್ಟ ಆಗಲ್ಲ.
ಹಾ,
ಅವ್ರು ಸ್ವಲ್ಪ ಇದು ಅಹಂಕಾರ ಜಾಸ್ತಿ.
ಅಹಂಕಾರ ಜಾಸ್ತಿ ಐತೆ. ಓಕೆ, ಅಶ್ವಿನಿ ಗೌಡ ಈಗ ಪ್ರತಿ ಬಾರಿನೂ ಕೂಡ gilli NATA ಮತ್ತೆ Rakshita shetty ಬಗ್ಗೆ ಮಾತಾಡ್ತಾರಲ್ಲ, ಏನ್ ಅನ್ಸುತ್ತೆ?
ಅವ್ರು ಚೆನ್ನಾಗ್ ಆಡ್ತಿದಾರಲ್ಲ, ಅದೇ ಅವ್ರಿಗೆ ತಡ್ಕೊಳಕ್ ಆಗಲ್ಲ ಅನ್ಕೋತೀನಿ.
ಹಾ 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 ಹಾ
ಅವ್ರ ಲೆಕ್ಕಾಚಾರ ಪ್ರಕಾರ ಅವರೇ ಚೆನ್ನಾಗ್ ಆಡ್ತೀನಿ ಅಂತ ಅನ್ಕೊಂಡಿದ್ದಾರೇನೋ. ಆದ್ರೆ ಜನದ ಪ್ರಕಾರ gilli NATA ಮತ್ತು ರಕ್ಷಿತಾನೇ ಅದ್ ಚೆನ್ನಾಗ್ ಆಟ ಆಡ್ತಾ ಇರೋದು. ರಿಯಲ್ ಆಗಿರೋದಂದ್ರೆ ಅವರೇ.
ಓಕೆ, ಜಾನ್ವಿ ಬಗ್ಗೆ ಏನ್ ಅಂತೀರಕ್ಕ?
ಅವರು ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ಕೊಂಡೇ ಇರ್ತಾರೆ ಅಷ್ಟೇ, ಇನ್ನೇನು ಮಾಡಲ್ಲ ಅವ್ರು.
ಹ್ಮ್ ಹ್ಮ್ ಎಸ್, ಇನ್ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ?
ಆಯಪ್ಪ ಮಾತಾಡೋದು ಸರಿ ಹೋಗಲ್ಲ. ಇಲ್ಲ ಇಲ್ಲ, ಸರಿ ಇಲ್ಲ, ನೋಡ್ಕೊಂಡ್ ಮಾತಾಡ್ಬೇಕು.
ಮಾತಾಡೋದ್ ಸರಿ ಇಲ್ಲ. ಹಾ
ಹೆಂಗೆಂಗೋ ಮಾತಾಡ್ತಾರೆ, ಸರಿ ಇಲ್ಲ ಅನ್ಕೋತೀನಿ.
ಹಾ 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 ಎಸ್, ಇನ್ನು ಅಕ್ಕ ಈಗ Rakshita shetty ಬಗ್ಗೆ ಏನ್ ಹೇಳ್ತೀರಿ ತಾವು?
ಅವ್ರು ಮಂಗಳೂರು ಹುಡ್ಗಿ, ನಮ್ಮೂರು ಹುಡ್ಗಿ.
ನಿಮ್ಮೂರು, ನಿಮ್ದು ಮಂಗಳೂರು. ಓಕೆ.
ಅವ್ಳು ಚೆನ್ನಾ ಅಂದ್ರೆ ಮಾತು ಸ್ವಲ್ಪ ಕನ್ನಡ ಸ್ವಲ್ಪ ಇದಾಗೋದ್ರಿಂದ ಅವಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಅದ್ ಬಿಟ್ರೆ ಅವ್ಳು ಚೆನ್ನಾಗೇ ಆಡ್ತಾಳೆ, ಎಲ್ಲಾದ್ರಲ್ಲೂ ಚೆನ್ನಾಗ್ ಆಡ್ತಾಳೆ.
ಹಾ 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 ಈಗ ಎಲ್ರು ಹೇಳ್ತಾ ಇರೋದು Rakshita shetty ಡೌ ಮಾಡ್ತಾ ಇದ್ದಾಳೆ, ಹೊರಗಡೆ ಎಲ್ಲ ವಿಡಿಯೋ ಜನ ಚೆನ್ನಾಗೆ ಮಾಡ್ತಾ ಇದ್ಲು, ಅಲ್ಲೋಗಿ ನಂಗೆ ಕನ್ನಡ ಬರೋದಿಲ್ಲ ಅಂತ ಅನ್ಬಿಟ್ಟೆಲ್ಲ ಹೇಳ್ತಾ ಇದ್ದಾಳೆ, ಡೌ ಮಾಡ್ತಾವಳೆ ಅಶ್ವಿನಿ ಏನೋ Rakshita shetty ಅಂತ.
ನಾವು ಅವಳು ಇವಾಗ ವಿಡಿಯೋಸ್ ಎಲ್ಲ ನೋಡಿದೀವಿ, ಅವಳು ಅದ್ರಲ್ಲೂ ಹಂಗೆ ಮಾತಾಡೋಳು, ಇದ್ರಲ್ಲೂ ಹಂಗೆ ಮಾತಾಡ, ಸ್ವಲ್ಪ ಮಾತಾಡೋಕ್ ಸ್ವಲ್ಪ ತೊದಲ್ತಾಳ ಅಷ್ಟೇ, ಕನ್ನಡ ಅಷ್ಟೇ, ಇನ್ನೇನಿಲ್ಲ, ಮಾತಾಡ್ತಾಳೆ, ಇನ್ನೇನಿಲ್ಲ.
ಹಾ ಹ್ಮ್ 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 ಹ್ಮ್
ಅರ್ಥ ಆಗುತ್ತಾನೆ, ಟ್ರೈ ಮಾಡ್ತಾ ಇದ್ದಾಳೆ, ಅದಕ್ಕೆ ಸಪೋರ್ಟ್ ಮಾಡ್ಬೇಕಲ್ವಾ.
ಓಕೆ, ಇನ್ನು ಉತ್ತರ ಕರ್ನಾಟಕ ಮಲ್ಲಮ್ಮ ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರು ಮಾತಾಡೋದೇ ಅರ್ಥ ಆಗಲ್ಲ ನಮ್ಗೆ, ಇನ್ನೇನ್ ಅವ್ರು ನೋಡೋದು, ಅವ್ರು ಮಾತಾಡಿದ್ದೇ ಅರ್ಥ ಆಗಲ್ಲ.
ಹಾ, ಮಾತಾಡೋದೇ ಅರ್ಥ ಆಗಲ್ಲ. ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವರು ಮೊನ್ನೆ ರಕ್ಷಿತಾ ಶೆಟ್ಟಿಗೆ ಸಡೆ ಅಂತ ಅಂದಿದ್ರು, ಅದು ಸರಿನಾ ತಪ್ಪ?
ತಪ್ಪದು, ತಪ್ಪೆ, ತಪ್ಪದು.
ಆ ಓಕೆ, ಅವ್ರು ಕಾಕ್ರೋಚ್ ಸುಧಿ ಅವ್ರೀಗ ನಾವಿಲ್ಲ ಗಿಲ್ಲಿ ಹಾಗಾದ್ರೆ ಮೂದೇವಿ ಅಂತಾರಲ್ಲ ಅಂತ ಅಂತಾರೆ.
ಮೂದೇವಿಗೂ ಸೆಡೆಗೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ?
ಹಾ
ಅದು ಕಾಮನ್ ವರ್ಡ್, ಅದು ಮೂದೇವಿ ಅನ್ನೋದು.
ಓಕೆ, ನಿಜವಾಗ್ಲೂ ಸಡೆ ಪದದ ಅರ್ಥ ಏನು ಮೇಡಮ್ ಅವ್ರೆ?
ಸೆಡೆ ಅನ್ನೋದು ನನಗೂ ಗೊತ್ತಿಲ್ಲ. ಕೆಲ ಕೆಟ್ಟ ವರ್ಡ್ ಅಂತ ನಾನು ಹೇಳ್ದೆ, ನನಗೂ ಗೊತ್ತಿಲ್ಲ.
ಹಾ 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 ಓಕೆ, ಈಗ ಧ್ರುವಂತ್ ಅವ್ರನ್ನ ಬಕೆಟ್ ರಾಜ ಅಂತ ಹೇಳ್ತಾ ಇದ್ದಾರೆ ಒಳಗಡೆಗೆ.
ಹಾ ಹಾ,
ನಿಜವಾದ ಬಕೆಟ್ ರಾಜ ಬಕೆಟ್ ರಾಣಿ ಯಾರು?
ನನ್ನ ಲೆಕ್ಕಾಚಾರದಲ್ಲಿ ಜಾನ್ವಿ ಒಂದು.
ಬಕೆಟ್ ರಾಣಿ.
ಹಾ, ಇನ್ನೊಂದು ನಂಗೆ ಅಷ್ಟು ಲಿಂಕ್ ಇಲ್ಲ. ಜಾನ್ವಿನ್ ಮಾತ್ರ ಹೇಳ್ತೀನಿ ನಾನು.
ಆ ಹುಡುಗಿಲಿ ಜಾನ್ವಿ, ಹುಡುಗರಲ್ಲಿ
ಜಾನ್ವಿ ಇವರೆಲ್ಲ ಸುದಿ ಅಂತಾರಲ್ಲ ಅವ್ರು.
ಸುದಿ.
ಹಾ
ಹಾ, ಸುದಿನೇ ಕಾಕ್ರೋಚ್ ಸುದಿನೇ ಬಕೆಟ್ ರಾಜ ಅಂತ ಹೇಳ್ತೀರಿ.
ಹಾ,
ಓಕೆ, ನಿಮ್ಮ ಪ್ರಕಾರ ಈ ಸೀಸನ್ ಅಲ್ಲಿ ಈ ವಾರದಲ್ಲಿ ಯಾರು ಹೊರಗಡೆ ಹೋಗ್ಬೇಕು?
ಇವತ್ತಲ್ಲ ನಮ್ ಜಾನಿ ಹೋಗ್ಬೇಕಂತ.
ಜಾನ್ವಿ ಹೋಗ್ಬೇಕು. ಜಾನ್ವಿ, ಈಗ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಜಗಳ ಆಡ್ಕೊಂಡ್ಬಿಟ್ಟವ್ರೆ. ಈಗ ಜಾನ್ವಿ ಸಿಂಗಲ್ ಆಗಿ ಸೋಲೋ ಪರ್ಫಾರ್ಮೆನ್ಸ್ ಕೊಡ್ತೀನಿ ಅಂತವ್ರಲ್ಲ.
ಅದೆಲ್ಲ ಜನರು ಕಣ್ಣಿಗೆ ಮಾಡ್ತಾ ಇರೋದು ಅಷ್ಟೇ, ಜನರು ಕಣ್ಣಿಗೆ ಮಾಡ್ತಾ ಇರೋದಷ್ಟೇ.
ಆ? ಜನರ ಕಣ್ಣಿಗೆ ಬರೀ ಮಂಕ್ಬೂದಿ ಹರಿಸ್ತಾ ಇದ್ದಾರೆ.
ಮಾಡ್ತಾ ಇರೋದ. ಅವ್ರಿಬ್ರು ಚೆನ್ನಾಗಿದ್ದಾರೆ, ಸಪೋರ್ಟ್ ಮಾಡ್ತಾರಂತ ಜನ ಅನ್ಕೋಬಾರ್ದಲ್ವಾ, ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದಾರಂತ ನಾನು ಅನ್ತೀನಿ.
ಓಕೆ, ಜಾನ್ವಿ ಹೋಗ್ಬೇಕು.
ಓಕೆ.
ಗಿಲ್ಲಿನ ಹೊರತುಪಡಿಸಿದ್ರೆ ನಿಮ್ ಪ್ರಕಾರ ಯಾರು ಗೆಲ್ಬೇಕು ಗಿಲ್ಲಿನ ಬಿಟ್ಟು?
ರಕ್ಷಿತಾ.
ರಕ್ಷಿತಾ ಗೆಲ್. ಓಕೆ, ಈಗ ಎಲ್ಲೋದ್ರು ಬರೀ ರಕ್ಷಿತಾ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು ಅಂತಾರಲ್ಲ, ಅಶ್ವಿನಿ ಗೌಡ ಮತ್ ಯಾಕೆ ಸೇಫ್ ಆಗ್ತಾ ಬರ್ತಾ ಇದಾರೆ?
ಸ್ವಲ್ಪ ದಿನ ಅಷ್ಟೇ ಅವೆಲ್ಲ.
ಸ್ವಲ್ಪ ದಿನ.
ಯಾರ ಒಂದಲ್ಲ ಒಂದಿನ ಒಬ್ರು ಹೊರಗಡೆ ಹೋಗ್ಲೇಬೇಕಾ, ಎಲ್ಲ ಚಾನ್ಸಸ್ ತುಂಬಾ ಕಮ್ಮಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ಗಿಲ್ಲಿನ ಗೆಲ್ತಾನೆ ಅನ್ಕೊಂಡಿದ್ದೀನಿ, ರಕ್ಷಿತಾ ಗೆಲ್ಬೇಕು ಅನ್ಕೊಂಡಿದ್ದೀನಿ.
ಗಿಲ್ಲಿನೇ ಗೆಲ್ತಾನೆ. ಓಕೆ, thanks ಅಕ್ಕ, thank you so much.